Welcome back to my YouTube channel family. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ನಾನು ತಿಂಡಿಗೆ ಇಡ್ಲಿ ಮಾಡೋಣ ಅಂತೇಳಿ ನೈಟೇ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೆ. ಸೊ ಹಾಗಾಗಿ ಇವತ್ತು ಇಡ್ಲಿ ಮತ್ತು ತರಕಾರಿ ಗೊಜ್ಜನ್ನು ಮಾಡ್ತಿದ್ದೀನಿ. ನೋಡಿ, ತರಕಾರಿ ಎಲ್ಲ ಸಣ್ಣದಾಗಿ ಹಚ್ಚಿಟ್ಕೊಂಡು ಇಲ್ಲಿ ಒಂದು ಕಡೆ ಗೊಜ್ಜಿಗೆ ರೆಡಿ ಮಾಡ್ಕೊಳ್ತಿದ್ದೀನಿ ನಾನು. ಕುಕ್ಕರ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಡಲೆಬೇಳೆನ ಹಾಕ್ಕೊತೀನಿ. ಕಡಲೆಬೇಳೆ ಹಾಕ್ಕೊಂಡಾದ್ಮೇಲೆ ಎಣ್ಣೆಲಿ ಫ್ರೈ ಆದಮೇಲೆ ಸ್ವಲ್ಪ ತರಕಾರಿ ಮತ್ತು ಉಪ್ಪನ್ನು ಸೇರಿಸ್ಕೊಂಡು ಗೊಜ್ಜಿಗೂ ಕೂಡ ರೆಡಿ ಮಾಡೋಕೆ ಇಟ್ಕೊಂಡಿದ್ದೀನಿ ಒಂದು ಸೈಡು. ಮತ್ತು ಇನ್ನೊಂದು ಸೈಡು ಇಡ್ಲಿನೂ ಕೂಡ ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಗೊಜ್ಜಾಗೋಷ್ಟ್ರೊಳಗಡೆ ಇಡ್ಲಿನೂ ಕೂಡ ರೆಡಿ ಆಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಗೊಜ್ಜು ಕೂಡ ರೆಡಿ ಆಗಿದೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆಯವರಿಗೆಲ್ಲ ತಿಂಡಿ ಎಲ್ಲ ಹಾಕ್ಕೊಟ್ಟು ನನ್ನ ಮಗನಿಗೆ ಸ್ನಾನ ಮಾಡಿಸಿ ಅವನಿಗೆ ಬಟ್ಟೆ ಹಾಕೋದೇ ಒಂದು ಸರ್ಕಸ್ ಆಗುತ್ತೆ ನಮ್ಮನೇಲಿ. ಒಂದು ಆಟ ತುಂಬ ಜಾಸ್ತಿ ಆಗಿದೆ, ತರಲೆ ಆಯಿತು ಅವನೇ ಬರ್ತಾ ಬರ್ತಾ. ಆದರೂ ಅವನ್ನ ಎತ್ಕೊಂಡು ಅವನಿಗೂ ಕೂಡ ರೆಡಿ ಮಾಡಬೇಕಲ್ವ. ಇವತ್ತು ಶ್ರಾವಣ ಶನಿವಾರ ಅಂತೇಳಿ ಅವನಿಗೆ ರೆಡಿ ಮಾಡ್ತಿದ್ದೀನಿ. ಈ ಟೈಮಲ್ಲಿ ನನಗೆ ಯಾವ ಸಾಂಗ್ ನೆನಪಾಗುತ್ತೆ ಅಂತಂದರೆ,
ತೆಗೆದುಕೊಂಡು ಕೊಂಚವೇ ನಿನ್ನ ಕಣ್ಕಾಡಿಗೆ, ದೃಷ್ಟಿ ಬೊಟ್ಟು ಇಡಲೇನ ನಿನ್ನ ಅಂಗಾಲಿಗೆ, ನಿನ್ನಂತೆ ಯಾರಿಲ್ಲ ನಿನಗಿಂತ ಸೊಗಸಿಲ್ಲ.
ಈ ಟೈಮಿಗೆ ಪರ್ಫೆಕ್ಟ್ ಸಾಂಗ್ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೂ ಕೂಡ ಹಾಗೆ ಅನಿಸಿದೆ ಪ್ಲೀಸ್ ಕಮೆಂಟ್ ಮಾಡಿ. ಫೈನಲಿ ಅವನಿಗೆ ಕಪ್ಪೆಲ್ಲ ಹಾಕಿ ರೆಡಿನ ಮಾಡ್ತಿದ್ದೀನಿ. ಇವನ್ ಅವನಿಗೆ ರೆಡಿ ಮಾಡೋಷ್ಟರೊಳಗಡೆ ಅರ್ಧ ಮನೆ ಕೆಲಸ ಮಾಡ್ಕೊಂಡ್ಬಿಡ್ಬೋದು ನಾನು, ಅಷ್ಟು ಟೈಮ್ ಮಾಡ್ತಾನೆ. ಅವನಿಗೆ ಕಪ್ಪೆಲ್ಲ ಹಾಕಿ ಅವನಿಗೂ ಕೂಡ ರೆಡಿ ಮಾಡಿ ಆಟ ಆಡೋಕ್ಕೆ ಬಿಟ್ಟೆ. ಅಷ್ಟರೊಳಗಡೆ ನಾನು ಕೂಡ ರೆಡಿ ಆಗಬೇಕಲ್ವ ಅಂತೇಳಿ ಅವನ ಜೊತೆ ಆಟ ಆಡಿಕೊಂಡು ಹಾಗೆ ನಾನು ಕೂಡ ರೆಡಿ ಆಗ್ತಿದ್ದೀನಿ. ಇನ್ನೂ ಪೂಜೆ ಮುಗಿಸಿಲ್ಲ, ಪೂಜೆ ಮಾಡಬೇಕು. ನಾನು ಕೂಡ ರೆಡಿಯನ್ನು ಆಗಿ ಪೂಜೆನ ಮುಗಿಸ್ಕೊಂಡು ಟೆಂಪಲಿಗೆ ಹೋಗಬೇಕು. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಟೆಂಪಲಿಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ನಮ್ಮನೆ ಹತ್ರನೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ವಾಕಬಲ್ ಡಿಸ್ಟೆನ್ಸ್ ಒಂದು ಹಂಡ್ರೆಡ್ ಮೀಟರ್ಸ್ ಆಗುತ್ತೆ ಅಷ್ಟೇ. ಹೊಸಳ್ಳಿಲಿರೋರು ನೋಡಿರ್ಬೋದು ವೆಂಕಟರಮಣ ಸ್ವಾಮಿ ದೇವಸ್ಥಾನನ. ನೀವು ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟೇ, ನಡ್ಕೊಂಡೇ ಬಂದುಬಿಡ್ಬೋದು ಟೆಂಪಲಿಗೆ. ಸೊ ಬಂದು ದೇವರಿಗೆ ತುಳಸಿನ ತಗೊಂಡು ನಾನು ದೇವಸ್ಥಾನದೊಳಗಡೆ ಹೋಗಿ ಪೂಜೆನ ಮಾಡಿಸ್ಬೇಕು. ಪೂಜೆ ಎಲ್ಲ ಮುಗೀತು, ದೇವ್ರ ದರ್ಶನನೂ ಕೂಡ ಚೆನ್ನಾಗಿ ಆಯಿತು. ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಫೈನಲಿ ಮನೆ ಕಡೆ ಹೊರಡ್ತಿದ್ದೀನಿ ನಾನು. ಯಾಕಂತಂದರೆ ಸ್ವಲ್ಪ ಕೆಲಸ ಇದೆ. ಮನೆಗೆ ಬಂದು ಮನೆಯಿಂದ ನಾವು ಹೊರಟಿದ್ದಾನೆ ನಮ್ಮ ಫ್ರೆಂಡ್ ಮನೆಗೆ.
ನಿಡಘಟ್ಟಕ್ಕೆ ಹೋಗಬೇಕಿತ್ತು. ಮಂಡ್ಯ ಟು ನಿಡಘಟ್ಟ ಇವತ್ತು ಟ್ರಾವೆಲಿಂಗ್ ಇತ್ತು. ಫೈನಲ್ ನಿಡಘಟ್ಟ ಬಂದು ಇಳಿದು ಆಟೋ ಹತ್ತಿ ನಾನು, ಪಾಪು, ಅತ್ತೆ ಮೂರು ಜನ ಹೊರಟ್ವು. ನಮಗೂ ಅವ್ರ ಮನೆ ಅಡ್ರೆಸ್ ಗೊತ್ತಿಲ್ಲ, ಕೇಳ್ಕೊಂಡು ಹೋಗ್ತಿದ್ದೀವಿ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅವ್ರ ಮನೆಗೆ. ಮನೆ ಅವ್ರಿಗೇನಾದ್ರು ತೊಗೊಂಡೋಗ್ಬೇಕು ಅಂತ ಹೇಳಿ ಮಧ್ಯೆ ಆಟೋ ನಿಲ್ಲಿಸಿ ಸ್ವಲ್ಪ ಹಣ್ಣುಗಳನ್ನ ತೊಗೊಳ್ತಿದ್ದೀವಿ. ಹಣ್ಣುಗಳನ್ನ ತೊಗೊಂಡು ಮತ್ತೆ ಆಟೋ ಹತ್ತಿ ಅವ್ರ ಊರ ಕಡೆ ಹೋಗ್ತಿದ್ವು. ರೋಡ್ ಮಾತ್ರ ಹೋಗ್ತಿದ್ದೆ, ಅವ್ರ ಊರು ಮಾತ್ರ ಸಿಗ್ತಿಲ್ಲ. ನಮಗೆ ಎಷ್ಟೊತ್ತಿಗೆ ಸಿಗುತ್ತೆ ಅವ್ರ ಊರು ಅನ್ನೋಂಗೆ ಆಗಿತ್ತು. ಫೈನಲಿ ಅವ್ರ ಊರು ಸಿಕ್ತು. ನಾವು ಹೋಗಿದ್ದಂತೂ ಅವರಿಗೆ ತುಂಬ ಖುಷಿ ಆಯಿತು. ಮನೆಗೆ ಹೋದ ತಕ್ಷಣ ಖುಷಿಯಿಂದ ಮಾತಾಡಿಸಿ ನನ್ನ ಮಗನೆಲ್ಲ ಎತ್ಕೊಂಡು ಮುದ್ದಾಡ್ತಿದ್ದಾರೆ. ಅವನ ಜೊತೆ ಸ್ವಲ್ಪ ಟೈಮ್ ಕಳ್ಕೊಂಡು ಅವನಂತೂ ಅವ್ರ ಮನೆ ತುಂಬ ಓಡಾಡ್ಕೊಂಡಿದ್ದಾನೆ. ಅವನಿಗೆ ಮೊದಲೇ ವಿಶಾಲವಾಗಿ ಜಾಗ ಬೇಕು. ಸೊ ಅವನಿಗೆ ಬೇಕಾಗಿರೋ ಹಂಗೆ ಜಾಗ ಸಿಕ್ಕಿದೆ. ಓಡಾಡಿಕೊಂಡು ಅವನ ಪಾಡ್ಗೆ ಅವನು ಆಟ ಆಡ್ತವನೆ. ಅವನ್ನ ನೋಡಿಕೊಂಡು ನಾನು ಒಂದಷ್ಟು ವೀಡಿಯೋನ ಮಾಡ್ಕೊತಿದ್ದೆ. ಅಷ್ಟರೊಳಗಡೆ ಅಜ್ಜಿ ಹಾಲನ್ನ ಕಾಯಿಸ್ಕೊಂಡು ಎಲ್ರಿಗೂ ಕುಡಿಯೋಕೆ ಕೊಟ್ಟರು. ಬಂದ ತಕ್ಷಣ ಹಾಲನ್ನ ಕುಡಿತಾ ಎಲ್ಲರೂ ಮಾತಾಡ್ತಾ ಕೂತಿದ್ದಾರೆ. ಅಷ್ಟರೊಳಗಡೆ ನನ್ನ ಮಗ ನೋಡಿ ನಾಮನ ಹಾಕಿಸ್ಕೊಳ್ತಿದ್ದಾನೆ. ನಾನೇನಾದ್ರು ಕಪ್ಪು ಕ್ರೀಮ್ ಗೀಮ್ ಹಾಕ್ತೀನಂದರೆ ಒದ್ದಾಡ್ತಾನೆ, ಒಳ್ಳೆ ಕಪ್ಪೆ ಒದ್ದಾಡ್ದಂಗೆ. ಅಲ್ಲೆಷ್ಟು ನೀಟಾಗಿ ನಾಮನ ಹಾಕಿಸ್ಕೊಳ್ತಿದ್ದಾನೆ ಅವ್ರ ಕೈಲಿ. ನಾಮ ಎಲ್ಲ ಹಾಕಿಸ್ಕೊಂಡು ಅವರು ದೇವ್ರ ಪೂಜ್ಸೋಕ್ಕೆ ರೆಡಿ ಆಗ್ತಿದ್ದಾರೆ ಎಲ್ರೂ. ನಾವಿವತ್ತು ಇವ್ರ ಮನೆಗೆ ಬಂದಿದ್ದ ಉದ್ದೇಶ ಏನಂತಂತಂದರೆ, ಅವ್ರ ಮನೇಲಿ ಇವತ್ತು ಶ್ರಾವಣ ಹಬ್ಬ ಇತ್ತು. ತುಂಬ ಹಿಂಸೆ ಮಾಡ್ತಿದ್ರು ಬನ್ನಿ ಅಂತ. ಪ್ರೀತಿಯಿಂದ ಕರೆದ್ಮೇಲೆ ಯಾರಾದರೂ ಹೋಗ್ಬೇಕಲ್ವಾ, ಸೊ ಹಂಗಾಗಿ ನಾವು ಬಂದ್ವು. ನಂಗೆ ಈ ಟೈಮ್ಗೆ ಒಂದು ಸಾಂಗ್ ನೆನಪಾಗುತ್ತೆ.
And rain some father Govinda Govinda. And rain some father Govinda Govinda. And rain some.
Finally ಪೂಜೆ ಎಲ್ಲ ಮಾಡ್ತಿದ್ದಾರೆ. ಅವ್ರು ಪೂಜೆ ಮಾಡ್ತಿದ್ದಾರೆ, ನನ್ನ ಮಗ ಮಲ್ಕೊಂಡು ನೋಡ್ತಿದ್ದಾನೆ. ನೋಡಿ, ಪೂಜೆ ಎಲ್ಲ ಮುಗೀತು. ನಾವು ಕೂಡ ಪೂಜೆ ಮಾಡಿದ್ವು ದೇವರಿಗೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅವನು ಶಾಕಲ್ಲಿ ನೋಡ್ತಿದ್ದಾನೆ, ಏನು ಮಾಡ್ತಿದ್ದಾನೆ ಅಂತಂತ ಹೇಳಿ. ಪೂಜೆ ಎಲ್ಲ ಮುಗೀತು. ಇವ್ರ ಹೆಸ್ರು ಪವ್ಯಕ್ ಅಂತ. ಅವರೇ ಪಾಪುಗೆ ನಾನೇ ಊಟ ಮಾಡಿಸ್ತೀನಂತ, ಮಾಡಿಸ್ತೀನಿ ಕೊಡು ಅಂತೇಳಿ ಅವರೇ ಪಾಪುಗೆ ಹಸು ಮತ್ತು ಆಡ್ಮರಿನೆಲ್ಲ ತೋರಿಸ್ಕೊಂಡು ಊಟನ ಮಾಡಿಸ್ತಿದ್ದಾರೆ ಪಾಪುಗೆ. ಸರಿ ಮಾಡಿಸಿ, ಅವ್ರಿಷ್ಟ, ಯಾಕೆ ನಾನು ಬೇಡ ಅಂತ ಹೇಳಿ, ಅವರಿಗೂ ಆಸೆ ಅಲ್ವಾ ಮಕ್ಕಳಂದ್ರೆ ಅಂತ ಹೇಳಿ ತಿನ್ನಿಸ್ಲಿ ಅಂದ್ಬಿಟ್ಟು ಬಿಟ್ಟೆ. ಅಷ್ಟರೊಳಗಡೆ ಒಂದು ನಾಲ್ಕು ಗಂಟೆ ಆಗಿತ್ತು. ಅವ್ನು ನಿದ್ದೆ ಟೈಮ್ ಆಯಿತು. ಅವನು ಮಲ್ಕೊಂಡ. ಅವ್ನು ಮಲಗಿದ್ದು ಏಳೋವರೆಗೂ ನಾವೆಲ್ಲ ಅವ್ರ ಜೊತೆ ಮಾತಾಡಿಕೊಂಡು ಅವ್ನು ಎದ್ಮೇಲೆ ಹೋಗೋಣ ಅಂತೇಳಿ ಅವನು ಎದ್ದ. ಅವನು ಎದ್ಮೇಲೆ ನಾವು ಇವ್ರನ್ನ ಬಿಟ್ಟು ಮಂಡ್ಯ ಕಡೆ ಹೊರಡೋ ಟೈಮ್ ಬಂತು. ಮತ್ತೆ ರಿಟರ್ನ್ ಆಟೋ ಹತ್ತಿ ಬಸ್ ಸ್ಟಾಪ್ ಹತ್ರ ಹೊರಟ್ವು. ಬಸ್ ಸಿಕ್ತು ನಮ್ಗೆ ಹೇಗೋ. ಮಂಡ್ಯ ನಿಡಘಟ್ಟ ಟು ಮಂಡ್ಯ ಬಸ್ ಟಿಕೆಟ್ನ ತೊಗೊಂಡು ಫೈನಲಿ ನಾವು ಮಂಡ್ಯ ರೀಚ್ ಆದವು.
ಮಂಡ್ಯ ರೀಚ್ ಆಗಿ ನಾವು ಬಂದಿದ್ದೆ ಬಸ್ ಸ್ಟಾಪಿಗೆ, ಗೌರ್ಮೆಂಟ್ ಬಸ್ ಸ್ಟಾಪಿಗೆ. ಯಾಕಂದರೆ ನನ್ನ ಗಾಡಿನ ಗೌರ್ಮೆಂಟ್ ಸ್ಟ್ಯಾಂಡಲ್ಲಿ ಹಾಕಿದ್ದೆ, ಗಾಡಿನ ತೊಗೊಂಡೋಗ್ಬೇಕಿತ್ತು ಮನೆಗೆ. ಸೊ ಫೈನಲಿ ಗಾಡಿನ ತೊಗೊಂಡು ನಾನು ಹೊರಟಿದ್ದೆ ವಿಶಾಲ್ ಮಾರ್ಟಿಗೆ. ಯಾಕಂತಂದರೆ ಪಾಪುಗೆ ಬಟ್ಟೆನ ಪರ್ಚೇಸ್ ಮಾಡಿ ತುಂಬ ದಿನ ಆಗಿತ್ತು, ಬಟ್ಟೆ ತೊಗೊಂಡಿರಲಿಲ್ಲ. ಸರಿ, ಅವನಿಗೊಂದು ಸ್ವಲ್ಪ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ವಿಶಾಲ್ ಮಾರ್ಟಿಗೆ ಬಂದೆ. ಮುಂಚೆ ಎಲ್ಲ ಮಗು ಆಗೋಕ್ಕೆ ಮುಂಚೆ ನಮ್ಮ ನಮಗೆ ಆ ಬಟ್ಟೆ ಈ ಬಟ್ಟೆ ಬೇಕು ಅಂತ ಅಂತಿ ಅನಿಸ್ತಿತ್ತು. ಬಟ್ ಇವಾಗ ಅಂತಂದರೆ ನನ್ನ ಮಗನ ಬಟ್ಟೆ ನೋಡೋದೇ ಆಗಿರುತ್ತೆ ನಾನು ಎಲ್ಲೇ ಹೋದ್ರೂ. ಸೊ ಅವನಿಗೆ ಒಂದಷ್ಟು ಬಟ್ಟೆನ ಶಾಪಿಂಗ್ ಮಾಡಿಕೊಂಡು ಒಂದಷ್ಟು ಬಟ್ಟೆಗಳನ್ನ ತಗೊಂಡು ಅಲ್ಲೇ ಸಣ್ಣ ಪುಟ್ಟ ವೀಡಿಯೋಗಳನ್ನ ಮಾಡಿಕೊಂಡು ನಾನು ಬಿಲ್ಲಿಂಗ್ ಕಡೆ ಹೊರಟೆ. ಬಿಲ್ನ ಹಾಕಿಸ್ಕೊಂಡು ಮನೆ ಕಡೆ ಹೊರಡ್ತಿದ್ದೀನಿ. ಮನೆಗೆ ಫೈನಲಿ ಬಂದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಎಲ್ಲ ಮುಗೀತು. ಫೈನಲಿ ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ. Bye, love you.